ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ. ಹೊಸ ಹೊಸ ತಿಂಡಿ ಥರ ಥರ ಅಡಿಗೆ ಕಲಿತು ಅಡಿಗೆ ಮಾಡೋಣ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ, ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ, ಘಮಿಸುವ ಮಸಾಲೆ ಖಾರ ಚಟಪಟ ಕಲಿಯೋಣ ಬಾರ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ. ಆಹಾ, ಎಂಥ ರುಚಿ, ಸವಿ ಸವಿ ರುಚಿ ಘಮಿಸುವ ರಸಪಾಕ.
ಮ್ಮ್, ಎಂಥ ರುಚಿ!
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದಿನ aahayentharuchi ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಾಗೇಶ್ವರಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ aahayentharuchi ಕಾರ್ಯಕ್ರಮದಲ್ಲಿ ಯಾವ ಒಂದು ಆಹಾರ ಪದಾರ್ಥ ನಮಗೋಸ್ಕರ ತೋರಿಸ್ತಾ ಇದ್ದಾರಂತ ಕಾಯ್ತಾ ಇದ್ದೀರಲ್ಲ, ಇನ್ನೇಕೆ ತಡ, ಶುರು ಮಾಡ್ಕೊಳ್ಳೋಣವಾ? ಬನ್ನಿ ಹಾಗಾದ್ರೆ ಇವತ್ತಿನ ಅತಿಥಿಯನ್ನ ಬರಮಾಡ್ಕೊಳ್ಳೋಣ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಅವರು ನಮಗೋಸ್ಕರ ಯಾವ ಆಹಾರ ಪದಾರ್ಥನ ಹೇಳ್ಕೊಡ್ತಾ ಇದ್ದಾರಂತ ನೋಡೋಣ. ಬಟ್ ಅದಕ್ಕೂ ಮುಂಚೆ ನಮ್ಮ ಅತಿಥಿ ಬಗ್ಗೆ ನಾವು ಹೇಳಲೇಬೇಕು. ಅದೇನಪ್ಪಾ ಅಂತಂದ್ರೆ ಅವರು ಬೇರೆ ಯಾರು ಅಲ್ಲ, ಮೇಘನಾ ಕುಲಕರ್ಣಿ ಜೋಶಿ ಅವರು. ಇವರು ಮೂಲತಃ ಸಿವಿಲ್ ಇಂಜಿನಿಯರ್ ಆದರೂ ಸಹ ಮಾಧ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿದ್ದಾರೆ. ಅದಲ್ಲದೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಅವಾರ್ಡ್ ಸಹ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಹೇಳೋದಾದ್ರೆ ಇವರು ಒಬ್ಬ ಒಳ್ಳೆ ಹಿನ್ನೆಲೆ ಗಾಯಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಲ್ಲದೆ ಡಬ್ಬಿಂಗ್ ಆರ್ಟಿಸ್ಟ್ ಸಹ ಆಗಿದ್ದಾರೆ. ಮತ್ತೇಕೆ ತಡ, ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಮೊದಲಿಗೆ ಮೇಘ್ನಾ ಅವರೇ, ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು ನಾಗೇಶ್ವರಿ.
ನನ್ನ ವಿಚಾರ ಏನು ಅಂತಂದ್ರೆ, ಕಾರ್ಯಕ್ರಮ ಶುರು ಮಾಡೋಕ್ಕೂ ಮುಂಚೆ ತಾವೊಬ್ಬ ಹಿನ್ನೆಲೆ ಗಾಯಕಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀರಾ. ಯಾಕೆ ನಾವು ಹಾಡದೊಂದಿಗೆ ಶುರು ಮಾಡಿದ್ರೆ ಹೇಗಿರತ್ತೆ?
ಖಂಡಿತ ನಿಮಗೋಸ್ಕರ ನಾನೊಂದು ಭಾವಗೀತೆ ಹಾಡ್ತೀನಿ.
ಖಂಡಿತ.
ಬಂದ ಹಾಗೆ ಹೊರಡಬೇಕೆ, ಮಾತು ಇನ್ನೂ ಮುಗಿಯದೆ, ಎದೆಯ ಕದವ ತೆರೆಯಬೇಕೆ, ಎದೆಯ ಕದವ ತೆರೆಯಬೇಕೆ, ನೋಟ ಎಲ್ಲ ಹೇಳದೆ, ಬಂದ ಹಾಗೆ ಹೊರಡಬೇಕೆ, ಮಾತು ಇನ್ನೂ ಮುಗಿಯದೆ, ಬಂದ ಹಾಗೆ ಹೊರಡಬೇಕೆ, ಅಡುಗೆ ಇನ್ನೂ ಮುಗಿಯದೆ.
ಖಂಡಿತ ನೀವು ಮಾಡಿರುವಂಥ ಅಡುಗೆಯ ರುಚಿಯನ್ನು ಸವಿದ್ಬಿಟ್ಟೆ ನಾವು ಇಲ್ಲಿಂದ ಹೊರಡೋದು ಅಂತ ಹೇಳ್ಬೋದು. ಬನ್ನಿ, ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ನೀವು ಮಾಡುವಂಥ ಅಡುಗೆ ಪದಾರ್ಥ ಯಾವುದು ಅಂತ ಹೇಳ್ತೀರಾ?
ಇವತ್ತು ನಾನು ನಿಮಗೋಸ್ಕರ ಸಬ್ಬಸಿಗೆ ಉದುರುಬೇಳೆ ಪಲ್ಯ ತೋರಿಸ್ತಾ ಇದ್ದೀನಿ.
ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಯಾವುದು ಯಾವುದು ಅಂತ ಹೇಳ್ತೀರಾ?
ಒಂದು ಕಪ್ ಸಬ್ಬಸಿಗೆ ಸೊಪ್ಪು, ಒಂದು ಕಪ್ಪು ನೆನೆಸಿಟ್ಟಿರೋ ಹೆಸರುಬೇಳೆ,
ಓಕೆ,
ಒಂದು ಎರಡು ಅಥವಾ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕರಿಬೇವು, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ, ಸ್ವಲ್ಪ ನೀರು, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಇದು ಜೀರಿಗೆ, ಲಾಸ್ಟಿಗೆ ಸ್ವಲ್ಪ ಹುಳಿ ಟೇಸ್ಟ್ ಬರೋಕ್ಕೆ ಲಿಂಬೆ ರಸ.
ಹ್ಞೂ ಹ್ಞೂ ಸರಿ, ಹ್ಞೂ ಹ್ಞೂ ಓಕೆ. ತಾವು ಹೆಸರುಬೇಳೆಯನ್ನು ಎಷ್ಟೊತ್ತು ನೆನೆಸಿಟ್ಟಿದ್ದೀರಾ?
ಇದು ಯೂಶಲಿ ಕೋಸಂಬರಿಗೆ ನೆನೆಸಿಟ್ಕೊಳ್ತೀವಲ್ಲ, ಈ ಥರ ಅದು ಮುರ್ಕೊಂಡ್ರೆ ಸಾಕು, ತುಂಬ ಮೆತ್ತಗೆ ನೆನೆಯೋದು ಬೇಡ.
ಸರಿ ಸರಿ. ಮೂರು ಚಮಚ ಎಣ್ಣೆನ?
ಹಾಂ ಹಾಂ ಸ್ವಲ್ಪ ಎಣ್ಣೆ ಕಾದ ನಂತರ
ಮೂರಿಂದ ನಾಲ್ಕು. ಸಾಸಿವೆ.
ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ.
ಸರಿ.
ಇದಕ್ಕೆ ಬೆಳ್ಳುಳ್ಳಿ ಆಪ್ಷನಲ್ಲು, ಬೆಳ್ಳುಳ್ಳಿ ಇಷ್ಟಪಡೋರು ಬೆಳ್ಳುಳ್ಳಿ ಹಾಕ್ಕೊಳ್ಬೋದು, ಬೆಳ್ಳುಳ್ಳಿ ಈರುಳ್ಳಿ.
ಹ್ಞೂ
ಅದು ಬೇಡ ಅಂದರೆ ಬೆಳ್ಳುಳ್ಳಿ ಈರುಳ್ಳಿ ತೆಗೆದುಬಿಟ್ಟು ಇದಕ್ಕೆ ಇಂಗು ಬಳಸ್ಬೋದು.
ಓ,
ಹಿಂಗೆ ಹಾಕಿದ್ರೆ ಇದು ಇದು ಇಲ್ಲದೆ ಇನ್ನೂ ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತೆ.
ಹಾಂ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಚಟಪಟ ಅಂತಿದೆ, ಸ್ವಲ್ಪ ಸಣ್ಣ ಮಾಡಿಕೊಂಡು ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣಸಿನ್ಕಾಯಿ,
ಹೌದು. ಓಕೆ,
ಬೆಳ್ಳುಳ್ಳಿ ರುಚಿಗೆ ಎಷ್ಟು ಬೇಕು ಹಾಗೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹೌದು. ಇದು ನೀವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ, ಜಜ್ಜ್ ಇಟ್ಕೊಂಡಿಲ್ಲ?
ಹಾಂ, ಕಟ್ ಮಾಡ್ಕೊಂಡು ಜಜ್ಜಿ ಇಟ್ಕೊಳ್ಬೋದು, ಇಲ್ಲ ಕಟ್ ಮಾಡಿ ಕೂಡ ಇಟ್ಕೊಳ್ಬೋದು.
ಓಕೆ,
ಇದಕ್ಕೆ ಈರುಳ್ಳಿನೂ ಹಾಕ್ಕೊಂಡು ಬಿಡೋಣ.
ಸರಿ. ಅದರೊಂದಿಗೆ ಇದನ್ನು ಸಹ ಹುರಿದ್ಬಿಡತ್ತೆ ಅಲ್ವಾ?
ಹಾಂ ಹಾಂ ತುಂಬ ಈರುಳ್ಳಿ ಫ್ರೈ ಆಗಬೇಕು ಅಂತ ಏನಿಲ್ಲ.
ಹಾಂ. ಇದ್ರ ಹೆಸರು ಬಂದ್ಬಿಟ್ಟು ಸಬ್ಬಸ್ಗೆ ಉದುರುಬ್ಯಾಳಿ ಪಲ್ಯ ಅಂತಂದ್ರಿ.
ಹಾಂ ಹಾಂ ಉದುರು ಬ್ಯಾಳಿ ಅಂದರೆ ಇದು ಉದುರು ಉದುರಾಗೇ ಇರುತ್ತೆ, ಇದು ಗ್ರೇವಿ ಥರ ಬರಲ್ಲ ಪಲ್ಯ.
ಈ ಹಾಂ ಹಾಂ ಆದರೆ ನಿಮ್ಮ ಒಂದು ಭಾಷೆ ಉತ್ತರ ಕರ್ನಾಟಕದ ಥರ ಕಾಣಿಸ್ತಾ ಇದೆ, ಕೇಳಿಸ್ತಾ ಇದೆ.
ಸೊ ಉದು ಹಾಂ ಹಾಂ ಹೌದು ಹೌದು
ಸೊ ಕುಟುಂಬದ ಹಿನ್ನೆಲೆ ಏನಾದರೂ ಉತ್ತರ ಕರ್ನಾಟಕದವರು ಏನಾದರೂ?
ಹೌದು, ನಮ್ಮ ನಮ್ಮದು ಧಾರವಾಡ, ಪಪ್ಪ ಗದಗು, ತಾಯಿ ಬಾಗಲಕೋಟೆ, ಅಮ್ಮ.
ಓಕೆ.
ಹಾಂ ಹಾಂ ನಾನು ಅನ್ಕೊಂಡೆ ಪಲ್ಯ ಅಂತ ಅಂತ ಇದ್ದಾರೆ ಅಂತ ಅಂದಮೇಲೆ ಬಹುಶಃ ಆ ಸೈಡ್ನವ್ರು ಇರ್ಬೋದು ಅಂತ.
ಬಟ್ ನಾವು ಹ್ಞೂ ಹಾಂ ಹಾಂ ಹೌದು, ಇದು ನಮ್ಮ ಕಡೆ ಬ್ಯಾಳಿ ಅಂತಾರೆ.
ಹೌದು.
ಸೊ ಇದು ಬೇಳೆಗೆ ಉದುರು ಬ್ಯಾಳಿ, ಸ್ವಲ್ಪ ಡ್ರೈ ಡ್ರೈ ಪಲ್ಯನೇ ಇದು.
ಓಕೆ. ಹೌದು.
ಇದು ಚಪಾತಿ ಅಥವಾ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿ ಜೊತೆ.
ಓಕೆ.
ತುಂಬ ಫ್ರೈ ಆಗೋದೇನು ಬೇಡ.
ಹಾಂ.
ಈ ಥರ ಇದ್ದಾಗ ಒಂದು ಸ್ವಲ್ಪ ಸಣ್ಣ ಮಾಡಿಕೊಂಡು, ಇದು ಫ್ರೈ ಆಗಿದೆಯಾ ಇಲ್ವಂತ ಬಣ್ಣ ಗೊತ್ತಾಗಬೇಕಲ್ಲ, ಸೊ ಸ್ವಲ್ಪ ನಾನು ಅರಿಶಿನ ಆವಾಗಲೇ ಹಾಕಿಲ್ಲ.
ಹೌದು. ಓಕೆ.
ಇದೊಂಚೂರು ಫ್ರೈ ಆಗಿದೆ ಅಂತ ಅನ್ಸಿದ್ಮೇಲೆ
ಹಾಂ.
ಸ್ವಲ್ಪ ಅರಿಶಿನ. ಈಗ ನೋಡಿ ಅದು ಕಲರ್ ಚೆನ್ನಾಗಿ ಬರುತ್ತೆ.
ಹೌದು. ಅರಿಶಿಣ ಹಾಕಿದ್ಮೇಲೆ ಬೇಗ ಸೆ ಬೇಯುತ್ತೆ ಅದು.
ಹಾಂ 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 ಇಲ್ಲಾಂದರೆ ಈರುಳ್ಳಿ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗಲ್ಲ, ಬಣ್ಣ ಎಲ್ಲೋ ಬಂದುಬಿಟ್ರೆ.
ಗೊತ್ತಾಗೋದಿಲ್ಲ. ಹೌದು.
ಇದಕ್ಕೆ ಒಂದು ಸ್ವಲ್ಪ ಸಬ್ಬಸಿಗೆ ಹಾಕ್ಕೊಳ್ಳೋಣ.
ಇವಾಗಲೇ ಹಾಕೋದಾ?
ಹೌದು,
ಸಾಮಾನ್ಯವಾಗಿ ಬೇಳೆ ಹಾಕಿದ ಮೇಲೆ ಸಬ್ಬಸಿಗೆ ಸೊಪ್ಪು ಹಾಕ್ತಾರಲ್ವಾ?
ಹಾಂ, ಆದರೆ ಇದ್ರದ್ದು ಕುಕ್ ಆಗಬೇಕು ಅಲ್ಲ ಇದು.
ಓಕೆ, ಹಸಿ ವಾಸನೆ ಹೋಗುತ್ತೆ.
ಹಾಂ, ಹಸಿ ವಾಸನೆ ಹೋಗಬೇಕು. ಹಾಗಾಗಿ ಇದನ್ನು ಈಗಲೇ ಹಾಕ್ತೀನಿ.
ಹ್ಞೂ.
ಅಂದರೆ ಅದು ಈರುಳ್ಳಿ ಜೊತೆ ಆ ಒಗ್ಗರಣೆ ಮಾಡಿರೋ ಇದಕ್ಕೆ ಚೆನ್ನಾಗಿ ಹೊಂದ್ಕೊಂಡು ನೋಡಿ ಈ ಥರ ಸ್ವಲ್ಪ ಕಮ್ಮಿ ಆಗತ್ತೆ.
ಓಕೆ. ಕರೆಕ್ಟ್.
ಇದು ಫ್ರೈ ಆಗಿದೆ.
ಆಗಿದೆನಾ? ಓಕೆ.
ಇದಕ್ಕೊಂದು ಸ್ವಲ್ಪ ಈಗ ಇದು ಹೆಸರುಬೇಳೆ ತುಂಬ ಹಾಕಿದ್ರೂ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ನೋಡಿಕೊಂಡು.
ಹ್ಞೂ. ಓಕೆ. ಹ್ಞೂ.
ಬಾಯಿಗೆ ಬರೀ ಬೇಳೆ ಬೇಳೆ ಬಂದರೆ ಕೂಡ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ, ಹೌದು.
ಸೊ ಸೊಪ್ಪು ಆಮೇಲೆ ಬೇಳೆ,
ಬೇಳೆ ಜಾಸ್ತಿ ಆದರೆ ಆ ಸಬ್ಬಸಿಗಿದ್ದು ಫ್ಲೇವರ್ ಹೋಗ್ಬಿಡತ್ತೆ.
ಹಾಂ ಹಾಂ ಸೊ ಎರಡು ಚೆನ್ನಾಗಿ ಕಾಣೋ ಥರ. ಈಗ ಇದನ್ನು ಕಲಸೋವಾಗ ಇಲ್ಲಿ ಒಂದು ಸ್ವಲ್ಪ ಅದು ರೋಸ್ಟ್ ಆಗುತ್ತೆ ಬೇಳೆ, ಸೊ ಅದು ತುಂಬ ರಿಚ್ ರುಚಿ ಕೊಡುತ್ತೆ.
ಹೌದು. ಓಕೆ.
ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಣ, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು. ಒಂದು ಸ್ವಲ್ಪ ಇದನ್ನು ಒಂದು ಟೂ ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೋಬೇಕು.
ಓಕೆ.
ಹಾಗೆ ಬಿಟ್ಟರೆ ಇಲ್ಲಿ ತಳ ಹಿಡಿಯತ್ತೆ.
ಹಾಂ, ಕೈ ಆಡಿಸ್ತಾ ಇರಬೇಕು ಚೂರು.
ಹಾಂ, ಸ್ವಲ್ಪ ಕೈ ಆಡಿಸ್ಬೇಕು. ಅದು ಎಲ್ಲ ಉಪ್ಪು, ಆ ಹಾಕಿರೋ ಅದು ಬೆಳ್ಳುಳ್ಳಿ ಒಗ್ಗರಣೆ ಎಲ್ಲ ಸ್ವಲ್ಪ.
ಮೇಘ್ನವರೇ, ಇದನ್ನು ನಾನು ನೋಡ್ತೀನಂತೆ. ಬಟ್ ಸದ್ಯ ನೀವು ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಕಂಠದಲ್ಲಿ ಯಾವುದಾದ್ರೂ ಒಂದು ಗೀ
ಆಯುವಿನು ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು.
ತುಂಬ ಸುಮಧುರವಾಗಿದೆ ನಿಮ್ಮ ಕಂಠ. ಕೇಳ್ತಾ ಇದ್ರೆ ಹಾಗೆ ಕೇಳಬೇಕು ಅಂತ ಅನ್ನಿಸ್ತಾ ಇದೆ.
Thank you, ಧನ್ಯವಾದಗಳು.
ಆಗಿದೆ ಅಂತ ನೋಡೋದಾ?
ಹಾಂ,
ಆಗಿದೆನಾ ಅದು?
ಹಾಂ, ಇದು ತುಂಬ ಕುಕ್ ಮಾಡೋ ಅವಶ್ಯಕತೆನೂ ಏನಿಲ್ಲ ನೋಡಿ.
ಎರಡು ಮೂರು ನಿಮಿಷ.
ಈ ಥರ ಈ ಥರ ಕೆಳಗಡೆ ನೋಡಿ, ಈ ಥರ ಈ ಥರ ರೋಸ್ಟ್ ಆಗಿರೋದಿರೋದು ತುಂಬ ಚೆನ್ನಾಗಿರುತ್ತೆ.
ಹಾಂ, ಓಕೆ.
ಮೇಲ್ಗಡೆ ಇಲ್ಲೆಲ್ಲ ಬೆಂದಿರುತ್ತೆ.
ಹಾಂ,
ಇಲ್ಲಿ ಈ ಥರ ನೋಡಿ, ಇಲ್ಲೆಲ್ಲ ಸ್ವಲ್ಪ ಕೆಂಪು ಕೆಂಪಗಾಗಿರೋದು ತುಂಬ ಚೆನ್ನಾಗಿ ರುಚಿ ರುಚಿಯಾಗಿರುತ್ತೆ.
ಓಕೆ,
ಈಗ ಇದನ್ನು ಆಗಿರುತ್ತೆ, ಇದು ಆಫ್ ಮಾಡಿಬಿಡೋಣ.
ಆಗಿರುತ್ತೆ. ಓಕೆ, ಸರ್ವಿಂಗ್.
ಗ್ಯಾಸ್ ಆಫ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಲಿಂಬೆ ರಸ
ಹಾಂ, ಓಕೆ.
ಸ್ವಲ್ಪ ಹಾಕಿ ಈ ಥರ ಮಿಕ್ಸ್ ಮಾಡಿ.
ಬೆಳಗ್ಗೆ ಟಿಫನ್ ಬಾಕ್ಸ್ಗೆ ಏನು ಪಲ್ಯ ಮಾಡಬೇಕು ಅಂತ ಅನ್ನೋರಿಗೆ ಈ ರೆಸಿಪಿ ತುಂಬ ಸಹಾಯವಾಗುತ್ತೆ ಅಂತ ಹೇಳ್ಬೋದು.
ಹಾಂ, ಚಪಾತಿ, ಹಾಂ ಹಾಂ ಹೌದು. ಇದೊಂದು ಒಂದು ನಿಮಿಷ ಹಾಗೆ ಮುಚ್ಚಿಡ್ಬೋದು.
ಓಕೆ,
ಆ ಸ್ಟೀಮ್ಗೆ ಅದು ಚೆನ್ನಾಗಿರುತ್ತೆ. ರುಚಿ ರುಚಿಯಾದ ಸಬ್ಬಸಿಗೆ ಉದುರುಬೇಳೆ ಪಲ್ಯ ನಿಮಗೋಸ್ಕರ.
ಧನ್ಯವಾದಗಳು. ರುಚಿಯ ಘಮ ಘಮ ವಾಸನೆ ಆಲ್ರೆಡಿ ಬರ್ತಾ ಇದೆ. ವೀಕ್ಷಕರೇ, ಘಮ ಘಮ ಅಂತ ಇದೆ ಸಬ್ಬಸ್ಗಿ ಉದುರ್ಬ್ಯಾಳಿ ಪಲ್ಯ. ಇದನ್ನು ಟೇಸ್ಟ್ ಮಾಡ್ತೀನಂತೆ, ನೀವು ಒಂದು ರೀಕ್ಯಾಪ್ ನೋಡ್ಕೊಂಡು ಬನ್ನಿ. ಸಬ್ಬಸ್ಗಿ ಉದರಬ್ಯಾಳಿ ಪಲ್ಯ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿದ ಹೆಸರುಬೇಳೆ ಒಂದು ಬಟ್ಟಲು, ಹೆಚ್ಚಿದ ಸಬ್ಬಸ್ಗಿ ಸೊಪ್ಪು ಒಂದು ಬಟ್ಟಲು, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಎರಡು, ಹಸಿಮೆಣಸಿನಕಾಯಿ ನಾಲ್ಕರಿಂದ ಐದು, ಅರಿಶಿಣ ಪುಡಿ ಒಂದು ಟೀ ಚಮಚ, ಜೀರಿಗೆ ಒಂದು ಟೀ ಚಮಚ, ಸಾಸಿವೆ ಒಂದು ಟೀ ಚಮಚ, ಕರಿಬೇವು ಸ್ವಲ್ಪ, ಎಣ್ಣೆ ನಾಲ್ಕು ಟೀ ಚಮಚ, ಹೆಚ್ಚಿದ ಬೆಳ್ಳುಳ್ಳಿ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ನಿಂಬೆಹಣ್ಣಿನ ರಸ ಸ್ವಲ್ಪ. ಸಬ್ಬಸ್ಗಿ ಉದರ್ಬ್ಯಾಳಿ ಪಲ್ಯ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಆನ್ ಮಾಡಿ ಒಂದು ಕಡಾಯಿಯನ್ನು ಇಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಚಮಚ ಎಣ್ಣೆಯನ್ನು ಹಾಕಿ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಹೆಚ್ಚಿದ ಈರುಳ್ಳಿ, ಸ್ವಲ್ಪ ಅರಿಶಿಣ ಹಾಕಿ ಕಲಿಸಿಕೊಳ್ಳಿ. ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗಿದ ನಂತರ ಸಣ್ಣಗೆ ಹೆಚ್ಚಿದ ಸಬ್ಬಸಿಗೆ ಸೊಪ್ಪು ಹಾಕಿ ಎರಡರಿಂದ ಮೂರು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಬಾಡಿಸಿಕೊಳ್ಳಿ. ನಂತರ ಇದಕ್ಕೆ ನೆನೆಸಿದ ಹೆಸರುಬೇಳೆ ಕಲಿಸಿಕೊಳ್ಳಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಳವನ್ನು ಮುಚ್ಚಿ ಎರಡರಿಂದ ಮೂರು ನಿಮಿಷ ಬೇಯಿಸಿಕೊಳ್ಳಿ. ಕೊನೆಗೆ ಸ್ಟೋವ್ ಆಫ್ ಮಾಡಿ ಸ್ವಲ್ಪ ನಿಂಬೆ ರಸ ಹಾಕಿ ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡರೆ ರುಚಿ ರುಚಿಯಾದ ಸಬ್ಬಸ್ಗೆ ಉದುರುಬ್ಯಾಳಿ ಪಲ್ಯ ಚಪಾತಿ ಹಾಗೂ ರೊಟ್ಟಿ ಜೊತೆ ಸವಿಯಲು ಸಿದ್ಧ. ವೀಕ್ಷಕರೇ, ಸಬ್ಬಸ್ಗೆ ಉದುರುಬ್ಯಾಳಿ ಪಲ್ಯ ರೆಡಿ ಆಗಿದೆ. ಘಮ ಘಮ ಅಂತ ಇದೆ ಸುವಾಸನೆ. ಇದಕ್ಕೂ ಮುಂಚೆ ನೆಕ್ಸ್ಟ್ ರೆಸಿಪಿ ಯಾವುದಿದೆ ಅಂತ ಕೇಳೋಣಂತೆ, ಅದಾದಮೇಲೆ ಎರಡು ಒಟ್ಟಾಗಿ ಟೇಸ್ಟ್ ಮಾಡೋಣ. ವೀಕ್ಷಕರೇ, ಸಬ್ಬಸ್ಗೆ ಉದುರುಬ್ಯಾಳಿ ಪಲ್ಯ ಹೇಗೆ ಮಾಡಬೇಕು ಅಂತ ನೋಡಿದ್ರಲ್ಲ, ಇವಾಗ ನೆಕ್ಸ್ಟ್ ಮೇಘ್ನವರು ಯಾವ ರೆಸಿಪಿ ಹೇಳ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ. ಮೇಘ್ನವರೇ, ನೆಕ್ಸ್ಟ್ ರೆಸಿಪಿ ಯಾವುದಿದೆ?
ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತಾ ಇರೋದು ಬದನೆಕಾಯಿ ಭರ್ತಾ.
ಓ ವಾವ್, ಬದನೆಕಾಯಿ ಭರ್ತಾ. ಸರಿ,
ಇದನ್ನು ಬೇರೆ ಬೇರೆ ರೀಜನ್ಸಲ್ಲಿ ಬೇರೆ ಬೇರೆ ಥರ ಮಾಡ್ತಾರೆ.
ಓಕೆ,
ನಾರ್ತ್ ಇಂಡಿಯಾಲಿ ಇದು ಇದನ್ನೇ ಸುಟ್ಕೊಂಡು ಅದಕ್ಕೆ ಈರುಳ್ಳಿ ಹಾಗೂ ಟೊಮೆಟೊ ಪೇಸ್ಟು, ಬೇರೆ ಬೇರೆ ಥರ ಮಸಾಲ ಎಲ್ಲ ಹಾಕಿ ಕರಿ ಥರ ಮಾಡ್ಕೊಳ್ತಾರೆ.
ಹಾಂ, ಓಕೆ,
ನಾನು ಮಾಡ್ತಾ ಇರೋದು ಸ್ವಲ್ಪ ಬೇರೆ ಥರ ಇದೆ, ಸ್ವಲ್ಪ ಮೊಸರು ಬಜ್ಜಿ ಥರ ಆಗುತ್ತೆ ಇದು.
ಸರಿ.
ನಿಮಗೆ ತೋರಿಸ್ಕೊಡ್ತೀನಿ.
ಮೇಘ್ನವರೇ, ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಯಾವುವು ಅಂತ ಹೇಳ್ತೀರಾ?
ಖಂಡಿತ. ಇದಕ್ಕೆ ಈ ಥರ ದೊಡ್ಡ ಬದನೆಕಾಯಿ ಸಿಗುತ್ತೆ.
ಹ್ಞೂ,
ಇದನ್ನು ತಗೊಂಡ್ರೆ ಚೆನ್ನಾಗಿ ಬೇಯಿಸ್ಕೋಬೋದು. ಇದನ್ನು ಸುಡಬೇಕು ನಾವು ಡೈರೆಕ್ಟಾಗಿ.
ಸರಿ
ಸಾಫ್ಟ್ ಇರೋದ್ರಿಂದ ಬೇಗ ಬೇಯುತ್ತೆ ಇದು.
ಸರಿ.
ಸ್ವಲ್ಪ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಇದು ಶೇಂಗಾ ಪುಡಿ, ಹುರಿದ ಶೇಂಗಾ ಪುಡಿ.
ಹ್ಞೂ ಹ್ಞೂ,
ಕಡಲೆಕಾಯಿನ ಸ್ವಲ್ಪ ಹುರ್ಕೊಂಡು ಬಿಸಿ ಮಾಡಿ ಆರಿದ ನಂತರ ಅದನ್ನು ತರಿತರಿಯಾಗಿ ಈ ಥರ ಮಿಕ್ಸಿ ಮಾಡಿಟ್ಕೊಳ್ಳೋದು.
ಸರಿ,
ತುಂಬ ಪುಡಿ ಮಾಡೋದು ಬೇಕಿಲ್ಲ, ಈ ಥರ ಒಡಕು ಒಡಕಾಗಿದ್ದರೂ ಸರಿ.
ಓಕೆ,
ಕರಿಬೇವು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅರಿಶಿನ, ಸಣ್ಣದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ, ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರಕ್ಕೆ, ಇದು ಒಂದು ಕಪ್ ಮೊಸರು.
ಸರಿ,
ಈಗ ಮೊದಲಿಗೆ ಸ್ವಲ್ಪ ಈ ಥರ ನಾವು ಇದನ್ನು ತೂತು ತೂತು ಮಾಡ್ಕೋಬೇಕು.
ಓಕೆ.
ಈ ಥರ ಫೋರ್ಕಿಂದ ನಾವು ಸುಡೋವಾಗ
ಒಳಗಡೆನೂ ಸಹ ಚೆನ್ನಾಗಿ ಬೇಯುತ್ತೆ ಅಂತ.
ಹಾಂ ಬೇಯಬೇಕು. ಹ್ಞೂ ಇಲ್ಲ ಈ ಥರ ಚಾಕುವಲ್ಲೂ ಕೂಡ ಈ ಥರ ಕಟ್ ಮಾರ್ಕ್ ಮಾಡ್ಕೋಬೋದು.
ಓಕೆ
ಅಂದರೆ ಬರೀ ಮೇಲೆ ಸಿಪ್ಪೆ ಸುಡೋ ಬದಲು ನಾವು ಈ ಥರ ಕಟ್ ಮಾರ್ಕ್ಸ್ ಮಾಡಿದ್ರೆ ಸ್ವಲ್ಪ ಅದು ಉಪ್ಪು ಚಾಕುಲಿ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಇರಬೇಕು.
ಓಕೆ,
ಇಲ್ಲ ಫೋರ್ಕಲ್ಲಿ ಕೂಡ ಈ ಥರ ಮಾಡ್ಬೋದು, ತೂತು ಮಾಡ್ಬೋದು. ಸ್ವಲ್ಪ ಗ್ಯಾಸ್ ಆನ್ ಮಾಡಿ. ಈಗ ಈ ಥರ ತೂತು ಮಾಡಿದ್ಮೇಲೆ ಸ್ವಲ್ಪ ಎಣ್ಣೆ ಈ ಥರ ಕೈಯಲ್ಲಿ ತಗೊಂಡು ಇದ್ರ ಮೇಲೆ ಸವರಬೇಕು.
ಸರಿ.
ಎಣ್ಣೆ ಹಚ್ಚದೇನು ಹಾಗೆ ಮಾಡ್ಬೋದಾ ಹೇಗೆ?
ಇಲ್ಲ, ಅದು ಸ್ವಲ್ಪ ಕುಕ್ ಆಗಬೇಕು ಅಂದರೆ ಎಣ್ಣೆ ಹಚ್ಚಿದ್ರೆ ಹಾಂ ಅದು ಡೈರೆಕ್ಟ್ ನಾವು ಅಲ್ಲಿ ಕುಕ್ ಹೇಗೆ ಮಾಡ್ತೀವಿ ಹಾಗೆ we are directly using the gas ಅಷ್ಟೇ.
ಎಣ್ಣೆ ಬೇಕು.
ಗ್ಯಾಸ್ ಡೈರೆಕ್ಟ್ ಯೂಸ್ ಮಾಡ್ತೀವಿ.
ಸರಿ.
ಸ್ವಲ್ಪ ಎಣ್ಣೆ ಬೇಕಾಗತ್ತೆ, ಇಲ್ಲಾಂದರೆ ತುಂಬ ಒಣ ಒಣ ಆಗುತ್ತೆ, ಹೊತ್ತು ಬಿಡುತ್ತೆ, ಸಿಪ್ಪೆ ತೆಳು ಇರುತ್ತಲ್ಲ, ಸೊ ಹೊತ್ತತ್ತೆ.
ಓಕೆ. ಸರಿ. ಓಕೆ.
ಸ್ವಲ್ಪ ಎಣ್ಣೆ ಹಾಕಿದ್ರೆ ಹಾಂ ಸ್ಲೋ ಕುಕ್ಕಿಂಗ್ ಆಗುತ್ತೆ ಒಳಗಡೆ.
ಹೊತ್ತಲ್ಲ ಅಂತ ಹೇಳ್ಬೋದು. ಸರಿ.
ಒಂಚೂರು ಗ್ಯಾಸ್ ಆನ್ ಮಾಡಿ. ಈಗ ಇದನ್ನು ಈ ಥರ ಇಟ್ಟು ಡೈರೆಕ್ಟಾಗಿ ಇದನ್ನು ಸುಡಬೇಕು.
ಓಕೆ.
ಸ್ವಲ್ಪ ಸಣ್ಣ ಇಡ್ಬೋದು, ಇಲ್ಲ ಒಳಗಡೆ ಬೇಯಲ್ಲ.
ಬೇಯಲ್ಲ.
ಹಾಂ,
ಹಾಂ.
ಈ ಥರ ಅದೆಲ್ಲ ಕಡೆ ಸ್ವಲ್ಪ ಟರ್ನ್ ಮಾಡ್ತಾಯಿದ್ರೆ ಈ ಥರ ಇಟ್ಟರೆ ಬೇಯತ್ತೆ ಕೆಳಗೆಲ್ಲ.
ಓಕೆ.
ಈಗ ಇದು ಎಲ್ಲ ಕಡೆ ಬೇಯೋ ಥರ ಇದು ಹೇಗೂ ನೀಟಾಗಿ ಕುತ್ಕೊಳ್ಳುತ್ತೆ.
ಹಾಂ. ಓಕೆ.
ಕೇರ್ಫುಲ್ಲಾಗಿ ಇದನ್ನು ಇದ್ರ ಮೇಲೆ ಇಟ್ಟು ಅದು ಸ್ವಲ್ಪ ಸಣ್ಣ ಇಟ್ಟರೆ ಒಳಗಡೆ ಮೆತ್ತಗೆ ಬೇ ಬೇಯುತ್ತೆ.
ಓಕೆ. ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರಾ?
ಹಾಂ, ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಜೋಳದ ರೊಟ್ಟಿ ಇಲ್ಲ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ.
ಓಕೆ. ಓಕೆ.
ಹಾಂ, ಈ ಥರ ನೋಡಿ, ಇದು ಪರ್ಪಲ್ ಕಲರ್ ಹೋಗಿ ಬ್ಲ್ಯಾಕ್ ಆಗಿದೆ, ಒಳಗಡೆನೂ ಬೆಂದಿರುತ್ತೆ.
ಓಕೆ. ಸರಿ.
ನಾವು ತುಂಬ ಮೇಲ್ಮೇಲೆ ಸುಡ್ತಾ ಇದ್ದರೆ ಒಳಗಡೆ ಕುಕ್ ಆಗಿರುತ್ತೆ, ಬಟ್ ಮೇಲೆ ಇದು ಇನ್ನೂ ಸುಟ್ಟು ಹೋಗುತ್ತೆ. ಸೊ ನಾವು ನೋಡಿಕೊಂಡು ಇದನ್ನು ಈ ಥರ ತೆಗೆದಿಟ್ಕೊಳ್ಬೇಕು.
ಹಾಂ. ಸರಿ.
ಇದು ಹೀಗೆ ಇರಲಿ. ನಾನು ಒಂಚೂರು ಒಗ್ಗರಣೆ ಮಾಡ್ಕೊಂಡು ಬಿಡ್ತೀನಿ.
ಸರಿ.
ಇದಕ್ಕೆ ಒಂದೆರಡು ಮೇಲ್ ಒಗ್ಗರಣೆ ಕೊಡೋದ್ರಿಂದ ಒಂದು ನಮಗೆಷ್ಟು ಬೇಕಷ್ಟು ಒಂದು ಮೂರು ಚಮಚ, ಮೂರು ನಾಲ್ಕು ಚಮಚ ಎಣ್ಣೆ
ಹ್ಞೂ. ಇದು ಎಣ್ಣೆ ಕಾದಷ್ಟರಲ್ಲಿ ಅದು ಹೇಗೆ ತೆಗಿಬೇಕು ಅಂತ ಹೇಳ್ಕೊಡ್ತೀರಾ?
ತೊಗೊಂಡ್ಬಿಡೋಣ.
ಹಾಂ.
ಇದು ಕೇರ್ಫುಲ್ಲಾಗಿ ನಾವು ಇದು ಸಿಪ್ಪೆ ಈ ಥರ ನೋಡಿ, ಈ ಥರ ಬಂದುಬಿಡುತ್ತೆ.
ಓಕೆ. ಸುಲಭವಾಗಿ ತೆಕ್ಕೊಂಡ್ಬಿಡ್ಬೋದಲ್ವಾ?
ಹಾಂ, ತೆಗಿಬೋದು. ಸ್ವಲ್ಪ ಆರಕ್ಕೆ ಬಿಡ್ಬೋದು.
ಹ್ಞೂ.
ಆರಕ್ಕೆ ಬಿಟ್ಟ ಮೇಲೆ ಈ ಥರ ಸುಲಭವಾಗಿ ಬರುತ್ತೆ. ಇಲ್ಲ ನಿಮಗೆ ಬಿಸಿ ತೆಗೆದು ಅಭ್ಯಾಸ ಇದೆ ಅಂದರೆ ಈ ಥರ ತೆಕ್ಕೊಳ್ಬೋದು.
ಓಕೆ. ಹ್ಞೂ. ಓಕೆ.
ಈ ಥರ ತೆಕ್ಕೊಳ್ಬೇಕು.
ಸರಿ.
ಸಿಪ್ಪೆ ಮಾತ್ರ ತೆಕ್ಕೊಂಡು
ಹ್ಞೂ.
ಎಣ್ಣೆ ಕಾದಿದೆಯಲ್ಲ,
ಕಾಯ್ತಾ ಇದೆ.
ಸ್ವಲ್ಪ ಇದಕ್ಕೆ ಸಾಸಿವೆ ಹಾಕೋಣ, ಸ್ವಲ್ಪ ಜೀರಿಗೆ,
ಸರಿ.
ಇದನ್ನು ಆಫ್ ಮಾಡಿ, ಅಷ್ಟು ಕಾಯೋದು ಬೇಕಿಲ್ಲ. ಲಾಸ್ಟಿಗೆ ಒಂದು ಸ್ವಲ್ಪ ಕರಿಬೇವು. ಬೇಕಾದವರು ಅದಕ್ಕೆ ಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು. ಈ ಥರ ಪಲ್ಪ್ ತೆಗೆದಿಟ್ಕೊಳ್ಳೋಣ ಇದನ್ನು.
ಓಕೆ,
ಇದನ್ನು ಚಿಕ್ಕದಾಗಿ ಹೆಚ್ಕೋಬೇಕು.
ಸರಿ.
ಮ್ಯಾಶ್ ಮ್ಯಾಶ್ ಕೂಡ ಮಾಡ್ಬೋದು ಹೀಗೆ ಪಲ್ಪಾಗಿರೋದು.
ಹಾಂ,
ಈ ಥರ ಚಿಕ್ಕದಾಗಿ ಹೆಚ್ಕೊಳ್ಬೋದು, ಇಲ್ಲ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೋಬೋದು.
ಓಕೆ, ಸರಿ.
ಪೂರ್ತಿ ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಇದು ಹೋಳು ಹೋಳು ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ.
ಹಾಂ
ಓಕೆ,
ನಾಗೇಶ್ವರಿ, ಇದು ಸುಟ್ಟು ಈ ಥರ ಸಿಪ್ಪೆ ತೆಗೆದು ಮ್ಯಾಶ್ ಮಾಡ್ಕೊಂಡಿರೋ ಬದನೆಕಾಯಿ ಇಲ್ಲಿದೆ.
ಸರಿ.
ಈಗ ಒಂದು ಮಿಕ್ಸಿಂಗ್ ಬೌಲಲ್ಲಿ ಇದನ್ನು ತಗೊಳ್ಳೋಣ.
ಹ್ಞೂ,
ಸ್ವಲ್ಪ ಈ ಥರ ಭರ್ತಾ ತಗೊಳ್ಳೋಣ. ಇದು ಬದನೆಕಾಯಿಗೆ ಒಂದು ಸ್ವಲ್ಪ ಮೊಸರು. ಅದು ಕೆಲವರು ಗಟ್ಟಿ ಇಷ್ಟಪಡ್ತಾರೆ, ಕೆಲವರು ಸ್ವಲ್ಪ ನೀರು ನೀರಾಗಿ ಚಪಾತಿ ರೊಟ್ಟಿ ಜೊತೆ ನೋಡಿಕೊಂಡು ಮತ್ತೆ ಬೇಕಿದ್ದರೆ ಹಾಕ್ಕೊಳ್ಬೋದು.
ಓಕೆ, ಹಾಂ, ಹಾಕೋಬೋದಾ? ಓಕೆ
ಹಾಂ, ಇದು ನೋಡ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ.
ಓಕೆ,
ನೋಡಿ ನೋಡಿ ಹಾಕ್ಕೊಳ್ಬೋದು ಮೊಸರು, ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ.
ಸರಿ.
ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ,
ಓಕೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹ್ಞೂ,
ಸ್ವಲ್ಪ ಇದು ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ.
ಓಕೆ,
ಇದು ರುಚಿಗೆ, ಬದನೆಕಾಯಿ ಎಷ್ಟಿದೆ ಅಷ್ಟು ಹಾಕಬೇಕು ಅಂತ ಏನಿಲ್ಲ, ಸ್ವಲ್ಪ ರುಚಿಗೆ. ಒಂದು ಸ್ವಲ್ಪ ಖಾರಕ್ಕೆ ರುಚಿ ಬರಲಿ ಅಂತ ಸ್ವಲ್ಪ ಹಸಿಮೆಣಸಿನ್ಕಾಯಿ.
ಸರಿ.
ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ, ಹುರಿದಿಟ್ಕೊಂಡಿರೋ ಶೇಂಗಾ ಪುಡಿ.
ಓಕೆ.
ಅದು ತರಿ ತರಿ ಬಾಯಲ್ಲಿ ಸಿಕ್ಕರೆ ಚೆನ್ನಾಗಿರುತ್ತೆ ಇದು. ಇದನ್ನು ಈಗ ಮಿಕ್ಸ್ ಮಾಡಬೇಕು.
ನಿಮ್ಮ ನೀವು ಮಾಡುವಂಥ ಯಾವ ಅಡುಗೆ ತುಂಬ ಇಷ್ಟ ಆಗುತ್ತೆ ಮೇಘ್ನಾ?
ಅವನಿಗೆ ನಾನು ಮಾಡುವಂಥದ್ದು ಪಾಸ್ತಾ ಇಷ್ಟ ಆಗುತ್ತೆ, ಚೀಸ್ ಕಾರ್ನ್ ಟೋಸ್ಟ್ ಇಷ್ಟ ಆಗುತ್ತೆ.
ಓಕೆ. ಹಾಂ.
ಆಮೇಲೆ ನಮ್ಮ ಕಡೆ ಖಾರ ತವಿ ಅಂತ ಮಾಡ್ತಾರೆ, ಇದು ನಮ್ಮ ಅತ್ತೆ ಹತ್ರ ನಾನು ಕಲ್ತಿರೋದು, ಅದು ತುಂಬ ಇಷ್ಟ ಆಗುತ್ತೆ.
ಓಕೆ. ಹಾಂ.
ಆಮೇಲೆ ಚೇಪೆಕಾಯಿ ಬರುತ್ತಲ್ಲ, ಗ್ವಾವಾ ಪ್ಯಾರ್ಲೆ ಹಣ್ಣು, ಅದ್ರದ್ದು ಸೀಕರಣೆ ಮಾಡ್ತಾರೆ, ರಸಾಯನ ಮಾಡ್ತಾರೆ.
ಹಾಂ. ಹಾಂ. ಹೌದಾ?
ಹಾಂ, ತುಂಬ ರುಚಿಯಾಗಿರುತ್ತೆ ಚಪಾತಿ ಜೊತೆ ಎಲ್ಲ.
ಓಕೆ ಓಕೆ. ಮದುವೆಗೆ ಮುಂಚೆ ಏನಾದರೂ ಅಡುಗೆ ಎಲ್ಲ ಮಾಡ್ತಿದ್ರಾ? ಅಮ್ಮನಿಗೆ ಹೆಲ್ಪ್ ಮಾಡ್ತಿದ್ರಾ?
ಹಾಂ, ಹೆಲ್ಪ್ ಮಾಡ್ತಿದ್ದೆ. ಸಣ್ಣ ಪುಟ್ಟ ಪಲ್ಯ, ಅನ್ನ, ಚಪಾತಿ ತುಂಬ ಚೆನ್ನಾಗಿ ಮಾಡ್ತಿದ್ದೆ.
ಓಕೆ. ಓಕೆ.
ಬಟ್ ಫುಲ್ ಫ್ಲೆಡ್ಜ್ಡಾಗಿ ಅಡುಗೆ ಮಾಡೋದು ಅಂತ ಮದುವೆ ಆದಮೇಲೆ ಶುರು ಮಾಡಿದ್ದು.
ಓಕೆ.
ಇದು ರೆಡಿಯಾಗಿದೆ.
ಸರಿ.
ಇದಕ್ಕೊಂದು ಸ್ವಲ್ಪ ನಾವು ಮಾಡಿಟ್ಕೊಂಡಿರೋ ಒಗ್ಗರಣೆ ಹಾಕೊಳ್ಳೋಣ. ಈಗ ಇದು ಒಗ್ಗರಣೆ ಹಾಕಿದ್ಮೇಲೆ ಅದ್ರದ್ದು ಸ್ವಲ್ಪ ಬಣ್ಣ ಬೇರೆ ಆಗುತ್ತೆ.
ಓಕೆ.
ಇದನ್ನೊಂದು ಸರ್ವಿಂಗ್ ಬೌಲಿಗೆ ಹಾಕೋಣ.
ಸರಿ.
ಇದು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡುವಂಥ ಒಂದು ಪಲ್ಯ ಅಲ್ಲ, ಮೊಸರು ಬಜ್ಜಿ, ಹಾಂ, ಸೈಡ್ ಡಿಶ್ ತುಂಬ ಚೆನ್ನಾಗಿರುತ್ತೆ.
ಸೈಡ್ ಡಿಶ್ ಅಂತ ಹೇಳ್ಬೋದು.
ಅದಕ್ಕೆ ಒಂದು ಸ್ವಲ್ಪ ಹಾಗೆ ಮೊಸರು ಈ ಥರ ಮೇಲೆ ಹಾಕೋಣ, ಸ್ವಲ್ಪ ಕೊತ್ತಂಬರಿ. ನಾಗೇಶ್ವರಿ, ಬದನೆಕಾಯಿ ಭರ್ತಾ ರೆಡಿ.
ವೀಕ್ಷಕರೇ, ರುಚಿ ರುಚಿಯಾದ ಬದನೆಕಾಯಿ ಭರ್ತಾ ರೆಡಿ ಮಾಡಿಕೊಟ್ಟಿದ್ದಾರೆ ಮೇಘ್ನಾ ಅವರು. ಇದರ ರುಚಿಯನ್ನ ಹೇಗಿದೆ ಅಂತ ಸವಿಯೋಣ ಬನ್ನಿ. ಬದನೆಕಾಯಿ ಭರ್ತಾ ಬೇಕಾಗುವ ಸಾಮಗ್ರಿಗಳು: ಒಂದು ದೊಡ್ಡ ಬದನೆಕಾಯಿ, ಎಣ್ಣೆ ಸ್ವಲ್ಪ, ಹೆಚ್ಚಿದ ಈರುಳ್ಳಿ ಒಂದು, ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನಕಾಯಿ ಎರಡರಿಂದ ಮೂರು, ಮೊಸರು ಒಂದು ಬಟ್ಟಲು, ಉಪ್ಪು ರುಚಿಗೆ ತಕ್ಕಷ್ಟು, ಜೀರಿಗೆ ಒಂದು ಟೀ ಚಮಚ, ಸಾಸಿವೆ ಒಂದು ಟೀ ಚಮಚ, ಕರಿಬೇವು ಸ್ವಲ್ಪ, ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸ್ವಲ್ಪ, ಅರಿಶಿಣ ಒಂದು ಟೀ ಚಮಚ, ಹುರಿದು ಪುಡಿ ಮಾಡಿದ ಶೇಂಗಾ ಬೀಜ ಸ್ವಲ್ಪ. ಬದನೆಕಾಯಿ ಭರ್ತಾ ಮಾಡುವ ವಿಧಾನ: ಮೊದಲಿಗೆ ಬದನೆಕಾಯಿಗೆ ಸುತ್ತಲೂ ಚಾಕುವಿನಿಂದ ಗುರುತು ಮಾಡಿ ಸಣ್ಣ ಉರಿಯಲ್ಲಿ ಸುಟ್ಟುಕೊಳ್ಳಿ. ಒಮ್ಮೆ ಬದನೆಕಾಯಿ ಬೆಂದ ನಂತರ ಅದನ್ನ ತಣ್ಣಗಾಗಲು ಬಿಡಿ. ಬದನೆಕಾಯಿ ತಣ್ಣಗಾಗುವಷ್ಟರಲ್ಲಿ ಒಗ್ಗರಣೆಯನ್ನ ತಯಾರಿಸಿಕೊಳ್ಳಿ. ಒಗ್ಗರಣೆಗೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಒಗ್ಗರಣೆಯನ್ನ ತಯಾರಿಸಿಕೊಂಡು ಇಡಿ. ಬದನೆಕಾಯಿ ತಣ್ಣಗಾದ ನಂತರ ಅದರ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದು ಉಳಿದ ಭಾಗ ಸಣ್ಣದಾಗಿ ಕಟ್ ಮಾಡಿಕೊಳ್ಳಿ. ಅದಾದ ಮೇಲೆ ಕತ್ತರಿಸಿದ ಬದನೆಕಾಯಿಗೆ ಸ್ವಲ್ಪ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ, ಸ್ವಲ್ಪ ಹಸಿಮೆಣಸಿನಕಾಯಿ, ಹುರಿದು ಪುಡಿ ಮಾಡಿದ ಶೇಂಗಾ ಬೀಜ ಹಾಕಿ ಕಲಿಸಿಕೊಳ್ಳಿ. ನಂತರ ತಯಾರಿಸಿದ ಒಗ್ಗರಣೆ ಮೇಲೆ ಹಾಕಿ ಚೆನ್ನಾಗಿ ಕಲಿಸಿದರೆ ಚಪಾತಿ ಮತ್ತು ಬಿಸಿ ಅನ್ನದ ಜೊತೆ ರುಚಿ ರುಚಿಯಾದ ಬದನೆಕಾಯಿ ಭರ್ತಾ ಸವಿಯಲು ಸಿದ್ಧ.
ನಾಗೇಶ್ವರಿ ಅವರೇ, ಚಪಾತಿ ಜೊತೆ ಬೈಂಗನ್ಕ ಭರ್ತಾ, ಬದನೆಕಾಯಿ ಭರ್ತಾ ಜೊತೆಗೆ ಸಬ್ಬಸಿಗೆ ಉದುರುಬೇಳೆ ಪಲ್ಯ ರೆಡಿ.
ಧನ್ಯವಾದಗಳು. ವೀಕ್ಷಕರೇ, ಸಬ್ಬಸ್ಗಿ ಉದುರುಬ್ಯಾಳಿ ಪಲ್ಯ ಮತ್ತೆ ಬದನೆಕಾಯಿ ಭರ್ತಾ ರೆಡಿ ಆಗಿದೆ. ರುಚಿ ಹೇಗಿದೆ ಅಂತ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ. ತುಂಬ ಟೇಸ್ಟಿಯಾಗಿದೆ. ನೀವು ಆಗಲೇ ಹೇಳಿದ ಹಾಗೆ ಈ ಉದುರುಬೇಳೆ ಏನು ಹೆಸರು ಬೇಳೆ ಹಾಕಿದ್ರಲ್ಲ, ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಅದ್ರ ಟೇಸ್ಟ್ ಬೇರೆ ಥರ ಕೊಡ್ತಾ ಇದೆ.
ಹಾಂ ಹಾಂ ಹೌದು ಹೌದು ಹಾಂ ಅದಕ್ಕೆ ಬೇಕಿದ್ರೆ ತೊಗರಿಬೇಳೆನೂ ಹಾಕ್ಕೊಳ್ಬೋದು, ಅದೇ ಥರ ನೆನೆಸಿಟ್ಟಿರೋ ತೊಗರಿಬೇಳೆನೂ ಹಾಕ್ಕೊಳ್ಬೋದು.
ತುಂಬ ಟೇಸ್ಟಿಯಾಗಿದೆ. ಹೌದಾ? ಓಕೆ. ಬೈಗನ್ಕ ಭರ್ತಾ ಅಂದರೆ ಬದನೆಕಾಯಿ ಭರ್ತಾ ಹೇಗಿದೆ ಅಂತ ಸವಿಯೋಣ, ಹೇಳೋಣ. ತುಂಬ ವಿಭಿನ್ನವಾಗಿದೆ.
ಹ್ಞೂ
ಒಂಥರ ಭರ್ತಾ ಟೇಸ್ಟ್ ಕೊಡ್ತಾ ಇದೆ. ಆ ಉಳ್ಳಾಗಡ್ಡಿ ಹಾಕಿದ್ರಲ್ಲ, ಹಸಿ ಉಳ್ಳಾಗಡ್ಡಿ, ಒಂಥರ ಕೊಸಂಬರಿ ಟೇಸ್ಟ್ ಕೂಡ ಕೊಡ್ತಾ ಇದೆ.
ಹಾಂ ಹೌದು ಹೌದು
ಮೊಸರು ಹಾಕಿದ್ರಿಂದ ಸ್ವಲ್ಪ ಹುಳಿ ಹುಳಿ ಕೂಡ ಅನ್ನಿಸ್ತಾ ಇದೆ.
ಹೌದು.
ಒಟ್ಟಾರೆ ತುಂಬ ರುಚಿಯಾಗಿದೆ ಬೈಗನ್ಕ ಭರ್ತಾ ಹಾಗೂ ಸಬ್ಬಸ್ಗಿ ಉದುರುಬೇಳೆ ಪಲ್ಯ.
ಹ್ಞೂ
ಒಟ್ಟಾರೆ ಹೇಳೋದಾದರೆ ಬೈಗನ್ಕ ಭರ್ತಾ, ಸಬ್ಬಸ್ಗಿ ಸ್ವಲ್ಪ ಉದುರುಬೇಳೆ ಪಲ್ಯ ಪರ್ಫೆಕ್ಟ್ ಕಾಂಬಿನೇಷನ್ ಚಪಾತಿಗೆ ಮತ್ತು ಜೋಳದ ರೊಟ್ಟಿಗೆ ಅಂತ ಹೇಳ್ಬೋದು.
ಧನ್ಯವಾದಗಳು. ಹ್ಞೂ Thank you, ಧನ್ಯವಾದಗಳು.
ನಮ್ಮ ವೀಕ್ಷಕರಿಗೆ ಇಷ್ಟು ವಿಭಿನ್ನವಾದ ಅಡುಗೆ ರೆಸಿಪಿಗಳನ್ನು ಹೇಳ್ಕೊಟ್ಟಿದ್ದಕ್ಕೆ ವಾಹಿನಿಯ ಪರವಾಗಿ ಹಾಗೂ ನಮ್ಮ ಪ್ರೀತಿಯ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಸಬ್ಬಸ್ಗಿ ಉದುರುಬ್ಯಾಳಿ ಪಲ್ಯ ಮತ್ತು ಬದನೆಕಾಯಿ ಭರ್ತ ಹೇಗೆ ಮಾಡೋದು ಅಂತ ಮೇಘ್ನಾ ಅವರು ಎಷ್ಟು ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ರಲ್ಲ. ಖಂಡಿತ ನೀವು ಸಹ ನಿಮ್ಮ ಮನೆಗಳಲ್ಲಿ ಒಮ್ಮೆ ಈ ಡಿಶನ್ನು ಟ್ರೈ ಮಾಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ವಿಶೇಷವಾಗಿ ಜೋಳದ ರೊಟ್ಟಿ ಆಗಿರ್ಬೋದು ಅಥವಾ ಚಪಾತಿ ಜೊತೆ ಈ ಎರಡು ಡಿಶ್ಶು ಹೇಳಿ ಮಾಡಿಸ್ದಂಗೆ ಅಂತ ಹೇಳ್ಬೋದು. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಇದರೊಂದಿಗೆ ಈ ಸಂಚಿಕೆ ಇಲ್ಲಿಗೆ ಪೂರ್ಣಗೊಳಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಸವಿ ಸವಿ ರುಚಿ ಘಮಿಸುವ ರಸಪಾಕ, ಎಂಥ ರುಚಿ ಸವಿ ಸವಿ ರುಚಿ ಘಮಿಸುವ ರಸಪಾಕ, ಎಂಥ ರುಚಿ ಸವಿ ಸವಿ ರುಚಿ ಘಮಿಸುವ ರಸಪಾಕ, ಎಂಥ ರುಚಿ ಸವಿ ಸವಿ ರುಚಿ ಘಮಿಸುವ ರಸಪಾಕ.
ಮ್ಮ್. ಎಂಥ ರುಚಿ!